Very good evening. ಇವತ್ತು ನಡೆದಂತಹ S S L C ರಾಜ್ಯ ಮಟ್ಟದ ಆ, ವಿಜ್ಞಾನ ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಉತ್ತರಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗಾದರೆ ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕೇಳಿದಾರೆ. ಹಾಗಾದರೆ ಫಸ್ಟ್ ಒನ್ನು, ಸಾಮಾನ್ಯ ದೃಷ್ಟಿ ಹೊಂದಿರುವಂತಹ ಒಬ್ಬ ಪ್ರೌಢ ವಯಸ್ಕನಲ್ಲಿ ಕಣ್ಣಿನ ಗರಿಷ್ಠ ದೂರ ಬಿಂದುವು, ಹೌದಾ? ಇದರ ಸರಿಯಾದ ಉತ್ತರ ಏನಪ್ಪ ಅಂದರೆ ಸಾಮಾನ್ಯ ದೃಷ್ಟಿ ಹೊಂದಿರುವ ಒಬ್ಬ ಪ್ರೌಢ ವಯಸ್ಕನಲ್ಲಿ ಕಣ್ಣಿನ ಗ- ಗರಿಷ್ಠ ದೂರ ಬಿಂದುವು, ಹೌದಾ? ಕನಿಷ್ಠ ಏನಪ್ಪಾ ಅಂದ್ರೆ ಇಪ್ಪತ್ತೈದು ಸೆಂಟಿಮೀಟರ್ ಇರ್ತದೆ. ಗರಿಷ್ಠ ಕೇಳಿದಾರೆ ಅವರು. ಗರಿಷ್ಠ ಕೇಳಿರೋದ್ರಿಂದ ಆಪ್ಷನ್ ಬಿ ಅನಂತದವರೆಗೆ. ಎಷ್ಟರವರೆಗೆ? ಅನಂತದವರೆಗೆ. ಕಣ್ಣಿನ ದೃಷ್ಟಿ ಎಲ್ಲಿವರೆಗೂ ಹಾಯ್ತದಲ್ಲ ಅಲ್ಲಿಯವರೆಗೆ. ಹಾಗಾದ್ರೆ ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕಾಂತೀಯ ಬಲರೇಖೆಗಳ ಒಂದು ಗುಣ. ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳ ದಿಕ್ಕು ಏನಪ್ಪಾ ಅಂದ್ರೆ ದಕ್ಷಿಣದಿಂದ ಉತ್ತರದ ಧ್ರುವದ ಕಡೆಗೆ ಇರುತ್ತದೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸ್ತವೆ. ಇಲ್ಲ, ಛೇದಿಸೋದಿಲ್ಲ. ಈ ಸ್ಟೇಟ್ಮೆಂಟ್ ತಪ್ಪೈತಿ. ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳ ದಿಕ್ಕು ಆ, ಕಾಂತದ ಉತ್ತರ ಧ್ರುವದಿಂದ ಕಾಂತದ ಉತ್ತರ ಧ್ರುವದಿಂದ ದಕ್ಷಿಣದ ಕಡೆಗೆ ಇರುತ್ತವೆ. ಈ ಸ್ಟೇಟ್ಮೆಂಟ್ ತಪ್ಪೈತಿ. ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲಗಳಾಗಿದ್ದಾವೆ. ಈ ಸ್ಟೇಟ್ಮೆಂಟ್ ತಪ್ಪೈತಿ, ಹೌದಾ? ಹಾಗಾದ್ರೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಎ ಆಗ್ತದೆ ಇದಕ್ಕೆ. ಆಪ್ಷನ್ ಎ ಏನಪ್ಪ ಅಂದರೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ. ಫಾರ್ ಎಕ್ಸಾಂಪಲ್ ಇದೊಂದು ದಂಡ ಕಾಂತ ಐತಿ, ಹೌದಾ? ನಾರ್ತ್ ಮತ್ತು ಸೌತ್ ಅಂತ ತೆಗಿತೀವಿ. ಆವೃತ್ತಿ ಜಾಲಗಳನ್ನು ಈ ರೀತಿಯಾಗಿ ಬಿಡಿಸ್ತೀವಿ. ಹಾಗಾದ್ರೆ ಇವೇನು ಚಲಿಸ್ತಾವಲ್ಲ, ಇಲ್ಲಿ ಒಳಭಾಗದಲ್ಲಿ ಈ ರೀತಿಯಾಗಿ ದಕ್ಷಿಣದಿಂದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ, ಹೌದಾ? ಏನಪ್ಪ ಅಂದರೆ ಎನ್ಸೆಂಟ್ರಿಕ್ ಸರ್ಕಲ್ಸ್ ಇರ್ತಾವ. ಹಂಗಾರೆ ಆಪ್ಷನ್ ಎ ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ನು ಒಂದು ಸ್ವಲ್ಪ ಆ, ಇದಾಗ್ತಾ ಇದೆ. ಈ ಥರ್ಡ್ ಒನ್ನು, ನಿಮ್ನ ಮಸೂರದಿಂದ ಉಂಟಾದ ಪ್ರತಿಬಿಂಬವು ನಿಮ್ನ ಮಸೂರದಿಂದ ಉಂಟಾದ ಪ್ರತಿಬಿಂಬ ಮಿಥ್ಯ ಮತ್ತು ತಲೆ ಕೆಳಗಾಗಿರ್ತದೆ. ನೋಡ್ರಿ, ಮಿಥ್ಯ ಪ್ರತಿಬಿಂಬಗಳು ತಲೆ ಕೆಳಗಾಗಿರೋದಿಲ್ಲ. ಹಂಗಾರೆ ಸ್ಟೇಟ್ಮೆಂಟ್ ತಪ್ಪಿದು. ಆಮೇಲೆ ಮಿಥ್ಯ ಮತ್ತು ನೇರ ಆಗಿರ್ತಾವೆ. ಹೌದು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಆದರೆ ಒಂದೇ ಒಂದು ಕೇಸಲ್ಲಿ, ಯಾವುದು? ನಿಮ್ನ ಮಸೂರದ ಏನಪ್ಪಾ ಅಂದರೆ ದರ್ಪಣ ಧ್ರುವ ಮತ್ತು ಪ್ರಧಾನ ಸಂಗಮದ ನಡುವೆ ಒಂದೇ ಕೇಸ್ನ್ಯಾಗ ಮಿಥ್ಯ ಮತ್ತು ನೇರ ಉಂಟಾಗ್ತವೆ. ಆದರೆ ನಾವು ಹೆಚ್ಚು ನಿಯರೆಸ್ಟ್ ಆನ್ಸರ್ ಹುಡುಕಬೇಕಾಗಿರೋದ್ರಿಂದ, ಹೌದಾ, ಹೆಚ್ಚು ನಿಯರೆಸ್ಟ್ ಆನ್ಸರ್ಸ್ ಹುಡ್ಕೋಬೇಕಾಗಿರೋದ್ರಿಂದ ಏನಪ್ಪಾ ಅಂದರೆ ಸತ್ಯ ಮತ್ತು ನೇರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ತಲೆ ಕೆಳಗಾಗಿರ್ತಾವ. ಸತ್ಯ ಮತ್ತು ತಲೆ ಕೆಳಗಾದ್ದು ಆಪ್ಷನ್ ಡಿ ಏನಪ್ಪಾ ಅಂದರೆ ಸರಿಯಾದ ಉತ್ತರ. ಆಪ್ಷನ್ ಡಿ ಏನು ಸರಿಯಾದ ಉತ್ತರ, ಮಿಥ್ಯ ಮತ್ತು ನೇರ. ಒಂದೇ ನಿಮಿಷ.
ನಿಮ್ನ ಸಾರಿ ನಿಮ್ನ ದರ್ಪಣ ಕೊಟ್ಟಿಲ್ಲ, ಇಲ್ಲಿ ಮಸೂರು ಕೊಟ್ಟಿದ್ದಾರೆ. ವೆರಿ ಸಾರಿ, ನಾನೇ ಮಿಸ್ಟೇಕ್ ಮಾಡಿಕೊಂಡೆ. ನಿಮ್ನ ಮಸೂರದಿಂದ ನಿಮ್ನ ಮಸೂರದಿಂದ ಉಂಟಾಗುವಂತಹ ಏನು ಈ ರೀತಿ ಏನು ಬೆಳಕಿನ ಕಿರಣಗಳನ್ನು ಹಾಯಿಸಿದಾಗ ಅವು ಏನಾಗ್ತಾವೆ ಅಂದ್ರೆ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಹಾಯಿಸ್ತಾವೆ, ಅವು ವಿಕೇಂದ್ರೀಕರಣ ಹೊಂದ್ತಾವ, ಕಾಲ್ಪನಿಕವಾಗಿ ಸೇರೋದ್ರಿಂದ ಅವೆಲ್ಲ ಏನಪ್ಪ ಅಂದರೆ ಮಿಥ್ಯೆ ಮತ್ತು ನೇರಾಗಿರ್ತವೆ. Option B right answer. ನಾನೇನು ತಿಳ್ಕೊಂಡಿದ್ದು ಯಾವುದಪ್ಪ ಅಂದರೆ ಯಾವುದು ನಿಮ್ನ ದರ್ ದರ್ಪಣ. ನಿಮ್ನ ದರ್ಪಣದ ಕೇಸಲ್ಲಿ ಏನಪ್ಪ ಅಂದರೆ ಒಂದೇ ಕೇಸಲ್ಲಿ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬಗಳು ಉಂಟಾಗಿರ್ತವ ಅಂತಾರೆ. ಯಾಕಂದರೆ ಎಲ್ಲನೂ ನಿಜವಾಗಿ ಸೇರ್ತಾವೆ ಬೆಳಕಿನ ಕಿರಣಗಳು, ಅದಕ್ಕೆ. Okay, next question main number ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ, ಬಾಹ್ಯಾಕಾಶ ನಿಲ್ದಾಣದಲ್ಲಿರುವ ವ್ಯಕ್ತಿಗೆ ಆಕಾಶವು ಕಪ್ಪು ಬಣ್ಣದಲ್ಲಿ ಕಾಣುತ್ತದೆ, ಇದನ್ನು ಸಮರ್ಥಿಸಿ ಅಂತ ಕೇಳ್ಕೊಂಡಿದ್ದಾರೆ ಅವರು. ಹಾಗಾದರೆ ಈ ಆನ್ಸರ್ಗೆ ಉತ್ತರ ಏನಪ್ಪ ಅಂದರೆ ಬಾಹ್ಯಾಕಾಶದಲ್ಲಿ ಯಾವುದೇ ವಾತಾವರಣ ಇಲ್ಲದೇ ಇರೋದ್ರಿಂದ ಅಲ್ಲಿ ಬೆಳಕಿನ ಚದುರುವಿಕೆ ಉಂಟಾಗುವುದಿಲ್ಲ. ಹಾಗಾದರೆ ಅತಿ ಎತ್ತರದಲ್ಲಿ ವಾಯುಮಂಡಲ ಇಲ್ಲದೇ ಇರೋದ್ರಿಂದ, ವಾತಾವರಣ ಇಲ್ಲದೇ ಇರೋದ್ರಿಂದ, ಕಣಗಳ ಬೆಳಕಿನ ಚದುರಿಕೆ ಇಲ್ಲದೇ ಇರೋದ್ರಿಂದ ವಾತಾವರಣ ಅವನಿಗೆ ಹೆಂಗೆ ಕಾಣಿಸ್ತದಪ್ಪ ಅಂದರೆ ಕಪ್ಪಾಗಿ ಕಾಣಿಸ್ತದೆ. ಹೌದಾ? ಇನ್ನು ಫೋರ್ತ್ ಕ್ವಶನ್ ಆಯಿತು. ಇನ್ನು ಫಿಫ್ತ್ ಕ್ವಶನ್ ಆನ್ಸರ್ ನೋಡೋಣ. ಫಿಫ್ತ್ ಕ್ವಶನ್ ಆನ್ಸರ್ ನೋಡೋಣ. ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಎಕ್ಸ್ ಮತ್ತು ವೈ ಅಂತ ಎರಡು ಚಿತ್ರವನ್ನು ಕೊಟ್ಟಿದ್ದಾರೆ. ಎಂಬ ಒಂದೇ ವಿಧದ ಲೋಹದ ತಂತಿಗಳನ್ನು ಕ್ರಮವಾಗಿ ಪಿ ಮತ್ತು ಕ್ಯೂ ಅಮ್ಮೀಟರ್ಗಳಿಗೆ ಪಿ ಮತ್ತು ಕ್ಯೂ ಅಮ್ಮೀಟರ್ಗಳಿಗೆ ಸಂಪರ್ಕಿಸಲಾಗಿದೆ. ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ಸೂಚಿಸುವ ಅಮ್ಮೀಟರ್ ಯಾವುದು ಮತ್ತು ಏಕೆ ಅಂತ ಕೇಳಿದ್ದಾರೆ. ಹೌದಾ? ಲೆಂತ್ ಆಫ್ the rod ಏನಪ್ಪಾ ಅಂದರೆ ಎರಡೂದ್ರಲ್ಲೂ ಸೇಮ್ ಇದೆ ಎಕ್ಸ್ ಮತ್ತು ವೈಗಳಲ್ಲಿ. ಆದರೆ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಅಂತ ಕರಿತೀವಲ್ಲ, ಅದು ಎಕ್ಸಲ್ಲಿ ಹೆಚ್ಚಿರೋದ್ರಿಂದ ಎಕ್ಸ್ನ ವಿದ್ಯುತ್ ಪ್ರವಾಹ, ಯಾಕಂದರೆ area of cross section but inversely proportional to its resistance. ಏನಪ್ಪಾ ಅಂದರೆ ರೋಧಶೀಲತೆಗೆ ಅಥವಾ ರೋಧಕ ರೋಧಕ್ಕೆ ಏನಪ್ಪಾ ಅಂದರೆ ಅಡ್ಡ ಕೊಯ್ತದ ವಿಸ್ತೀರ್ಣ ವಿಲೋಮಾನುಪಾತವನ್ನು ಹೊಂದಿರೋದ್ರಿಂದ ಅಡ್ಡ ಕೊಯ್ತದ ವಿಸ್ತೀರ್ಣ ಹೆಚ್ಚಾದಂತೆ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ, ರೋಧ ಕಡಿಮೆ ಆಗ್ತದೆ. ಅದಕ್ಕೆ ಏನಪ್ಪಾ ಅಂದರೆ ಈ ಕ್ವಶನ್ ಆನ್ಸರ್ ಏನಪ್ಪಾ ಅಂದರೆ ಲೋಹ ಏನು ಲೋಹದ ತಂತಿ ಎ ಜೊತೆ ಸಂಪರ್ಕ ಹೊಂದಿರುವ ಅಮ್ಮೀಟರ್ ಹೆಚ್ಚಿನ ವಿದ್ಯುತ್ ಪ್ರವಾಹ ಹರಿವನ್ನು ತೋರಿಸುತ್ತದೆ. ಏಕೆಂದರೆ ವಾಹಕದ ತಂತಿಯ ಅಡ್ಡ ಕೊಯ್ತ ಹೆಚ್ಚಾದಂತೆ ವಾಹಕದ ರೋಧ ಕಡಿಮೆ ಆಗ್ತದೆ, ವಾಹಕದ ರೋಧ ಕಡಿಮೆ ಆದಂತೆ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ಇನ್ನು ಕ್ವಶನ್ ನಂಬರ್ ಏನಪ್ಪಾ ಅಂದರೆ ಸಿಕ್ಸ್, ಕ್ರೌನ್ ಗಾಜಿನಲ್ಲಿ ಚಲಿಸುತ್ತಿರುವ ಬೆಳಕಿನ ಒಂದು ಕಿರಣವು ಓರೆಯಾಗಿ ಗಾಳಿಯನ್ನು ಪ್ರವೇಶಿಸುತ್ತದೆ. ಬೆಳಕಿನ ಕಿರಣವು ಲಂಬದ ಕಡೆಗೆ ಬಾಗುವುದೋ ಅಥವಾ ಲಂಬದಿಂದ ದೂರ ಬಾಗುವುದೋ ಏಕೆ ಅಂತ ಒಂದು ಕ್ವಶನ್ ಕೇಳಿದ್ದಾರೆ. ಕ್ವಶನ್ ನಂಬರ್ ಸಿಕ್ಸ್. ಹಾಗಾದರೆ ಏನಪ್ಪ ಅಂದರೆ ಬೆಳಕಿನ ಕಿರಣ ಲಂಬದಿಂದ ದೂರಕ್ಕೆ ಬಾಗುತ್ತದೆ, ಏಕೆಂದರೆ ಗಾಳಿ ವಿರಳ ಮಾಧ್ಯಮವಾಗಿದ್ದು ಬೆಳಕಿನ ಕಿರಣ ವೇಗ ಹೆಚ್ಚಾಗ್ತದೆ. ವೇಗ ಹೆಚ್ಚಾಗೋದ್ರಿಂದ ದಟ್ಟ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಪ್ರವೇಶಿಸಿದ ಬೆಳಕು ಲಂಬದಿಂದ ದೂರ ಬಾಗ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಎರಡಂಕದ ಎರಡು ಪ್ರಶ್ನೆಗಳನ್ನು ಕೇಳಿದರೆ ನಾಲ್ಕು ಅಂಕಕ್ಕೆ.
ಒಂದು ನೇರ ವಾಹಕದ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿಯನ್ನು ತೋರಿಸುವ ಚಿತ್ರ ಬರೀರಿ ಅಂತ ಕೇಳಿದಾರೆ. ಸೆವೆಂತ್ ಒನ್ ಕ್ವಶನ್ನು. ಹಾಗಾದರೆ ಏಕಕೇಂದ್ರೀಯ ವೃತ್ತಗಳನ್ನು ನೋಡ್ರಿ ನೋಡ್ರಿ ಸೆವೆಂತ್ ಒನ್ನ ಏನಪ್ಪ ಅಂದರೆ ಒಂದು ವೈರನ್ನು ತೊಗೊಂಡಿದ್ದೀವಿ, ಆಮೇಲೆ ಸಿರೀಸಲ್ಲಿ ಬ್ಯಾಟ್ರಿ ಕನೆಕ್ಟ್ ಮಾಡಿದ್ದೀವಿ, ಆಮೇಲೆ ಸಿರೀಸಲ್ಲಿ ಅಮ್ಮೀಟ್ರಿಗೂ ಕನೆಕ್ಟ್ ಮಾಡಿದ್ದೀವಿ. ಒಂದು ಪ್ಲಗ್ಗಿಯನ್ನು ತಗೊಂಡು ಆ ವಯರ್ನ ಏನಪ್ಪ ಅಂದರೆ ಒಂದು ರಟ್ಟಿನ ಮೂಲಕ ರಂಧ್ರ ಮಾಡಿ ಒಂದು ರಟ್ಟಿನ ಮೂಲಕ ಹಾಯಿಸಿದ್ದೀವಿ. ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡಿದಾಗ, ರಿಯೋಸ್ಟ್ಯಾಟ್ನ ಸಹಾಯದಿಂದ ವಿದ್ಯುತ್ ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡಿದಾಗ ಏನಪ್ಪ ಅಂದರೆ ಆವೃತ್ತ ಜಾಲಗಳು ಉಂಟಾಗ್ತವೆ. ಎಲ್ಲಿ? ರಟ್ಟಿನ ಮೇಲೆ. ಅವು ಏಕಕೇಂದ್ರೀಯ ವೃತ್ತಗಳನ್ನು ತೋರ್ಪಡಿಸ್ತವೆ. ಅದರ ಚಿತ್ರವನ್ನು ಬಿಡಿಸ್ರಿ ಅಂತ ಕೇಳಿದ್ರು ಎರಡಂಕಕ್ಕೆ. ಹೌದಾ? ಒಂದು ಸ್ವಲ್ಪ ಹೊಸ ಕ್ವಶನ್ ಅನ್ಬೋದು ಇದನ್ನು. ಇನ್ನು ಪ್ರಶ್ನೆ ಎಂಟು ಪ್ರಶ್ನೆ ಎಂಟು ನಿಮ್ನ ದರ್ಪಣದ ಮುಂದೆ ಸಿನಲ್ಲಿ ನಿಮ್ನ ದರ್ಪಣದ ಮುಂದೆ ಸಿನಲ್ಲಿ ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ಚಿತ್ರ ಬರೆಯಿರಿ. ಸಿ ವಕ್ರತಾ ಕೇಂದ್ರ. ಹೌದಾ? ನಿಮ್ನ ದರ್ಪಣದ ಮುಂದೆ ಸಿನಲ್ಲಿ ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ಚಿತ್ರ ಬರೀರಿ ಅಂತ ಕೇಳಿದಾರೆ. ಹಾಗಾದ್ರೆ ನೋಡ್ರಿ, ಸಿ ವಸ್ತುವನ್ನು ನಿಮ್ನ ದರ್ಪಣದ ಮುಂದೆ, ಇದು ನಿಮ್ನ ದರ್ಪಣ ಎಂ ಮತ್ತು ಎನ್, ಇದು ದರ್ಪಣ ಧ್ರುವ. ಹಾಗಾದ್ರೆ ನಿಮ್ನ ದರ್ಪಣದ ಮುಂದೆ ಸಿ ನಲ್ಲಿ ವಸ್ತುವನ್ನು ಇರಿಸಿದಾಗ ಒಂದು ಬೆಳಕಿನ ಕಿರಣ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಚಲಿಸ್ತದೆ. ಯಾವ ಬೆಳಕಿನ ಕಿರಣ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಚಲಿಸಿರ್ತದೋ ಅದು ಪ್ರಧಾನ ಸಂಗಮದ ಮೂಲಕ ಮೂಲಕ ಹಾದು ಹೋಗ್ತದೆ. ಇನ್ನೊಂದು ಬೆಳಕಿನ ಕಿರಣ ವಕ್ರತಾ ಇದು ಏನು ಪ್ರಧಾನ ಸಂಗಮದ ಮೂಲಕ ಹಾಯ್ತದೆ. ಯಾವ ಬೆಳಕಿನ ಕಿರಣ ಪ್ರಧಾನ ಸಂಗಮದ ಮೂಲಕ ಹಾಯ್ತದೋ ಅದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಚಲಿಸ್ತದೆ. ಎರಡೂ ಬೆಳಕಿನ ಕಿರಣಗಳು ಎಲ್ಲಿ ಸಂಧಿಸ್ತಾ ಇದಾವೆ? ಇದು ವಸ್ತು ಎ ಬಿ ಆದರೆ ಇದು ಪ್ರತಿಬಿಂಬ ಎ ಡ್ಯಾಶ್ ಮತ್ತು ಬಿ ಡ್ಯಾಶ್. ಹಾಗಾದ್ರೆ ಏನು ಎಲ್ಲಿ ವಸ್ತು ಇಟ್ಟಿದೀವೋ ಅದರ ಕೆಳಗಡೆನೆ ಏನಪ್ಪಾ ಅಂದರೆ ಪ್ರತಿಬಿಂಬ ಉಂಟಾಗ್ತದ. ಹೌದಾ? ರೇಖಾನಕ್ಷನ್ ಬಿಡಿಸಿದೀವಿ ಎರಡಂಕಕ್ಕೆ. ಇನ್ನು ಕ್ವಶನ್ ನಂಬರ್ ಎಂಟು, ಎಂಟಾಯಿತು, ಒಂಬತ್ತು. ಕ್ವಶನ್ ಮೇನ್ ನಂಬರ್ ನಾಲ್ಕು, ಪ್ರಶ್ನೆಗಳಿಗೆ ಉತ್ತರಿಸಿಂತ ಮೂರಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹೌದಾ? ಒಂಬತ್ತನೇ ಪ್ರಶ್ನೆ, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಬೆಳಕಿನ ಪ್ರತಿಫಲನದ ನಿಯಮಗಳೇನು? ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ, ಇದು ಮೊದಲನೇ ನಿಯಮ. ಎರಡನೇ ನಿಯಮ ಏನಪ್ಪಾ ಅಂದರೆ ಪತನ ಬಿಂದು, ಪ್ರತಿಫಲಿತ ಬಿಂದು ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬ, ಈ ಮೂರೂ ಕೂಡ ಒಂದೇ ಸಮತಲದಲ್ಲಿರ್ತಾವ ಅಂತ ಏನೋ ಬೆಳಕಿನ ಪ್ರತಿಫಲನದ ಎರಡನೇ ನಿಯಮ ಹೇಳ್ತದೆ. ಹಾಗಾದರೆ ಅದಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ನೋಡ್ರಿ, ಬೆಳಕಿನ ಪ್ರತಿಫಲನದ ನಿಯಮಗಳು: ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಪತನ ಕಿರಣ ಪತನ ಬಿಂದುವಿನಲ್ಲಿ ಪತನ ಬಿಂದುವಿನಲ್ಲಿ ಪ್ರತಿಫಲನ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ, ಈ ಮೂರು ಕೂಡ ಒಂದೇ ಸಮತಲದಲ್ಲಿ ಇರ್ತಾವ. ಇನ್ನು ಅದೇ ಕ್ವಶನ್ನಲ್ಲಿ ಇನ್ನೊಂದು ಅಂಕಕ್ಕೆ ಏನಪ್ಪ ಅಂದ್ರೆ ಬಿ ಕ್ವಶನ್ ಕೇಳಿದಾರೆ, ಮಸೂರದ ಸಾಮರ್ಥ್ಯ ಎಂದರೇನು? ಮಸೂರದ ಸಾಮರ್ಥ್ಯ ಎಂದರೆ ಏನಪ್ಪಾ ಅಂದ್ರೆ ಏನಪ್ಪಾ ಅಂದ್ರೆ ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈಯ ವ್ಯಾಸವನ್ನು ಅಪರ್ಚರ್ ಅಂತ ಕರೀತಾರೆ. ಒಂದೇ ನಿಮಿಷ. ಓ, ವಕ್ರೀಭವನ ನಿಯಮದಲ್ಲಿ ಕೇಳಿದಾರೆ. ಓಕೆ, ಗೋಳೀಯ ಮಸೂರದ ಅಪರ್ಚರ್ ಎಂದರೇನು? ನೋಡ್ರಿ, ಆರ್ ಟೈಪ್ ಎರಡು ಕ್ವಶನ್ಸ್ ಇದಾವ, ಹೌದಾ? ಹಂಗಾರೆ ಏನ ಆರ್ ಟೈಪ್ನ ಬಿ ಕ್ವಶನ್ ನಾವು ಆನ್ಸರ್ ಮಾಡಬೇಕು. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈಯ ವ್ಯಾಸವನ್ನು ಅಪರ್ಚರ್ ಅಂತ ಕರೀತಾರೆ. ಏನಂತ ಕರೀತಾರೆ? ಅಪರ್ಚರ್ ಅಂತ ಕರೀತಾರೆ. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಅಂತ ಮತ್ತೇನಪ್ಪ ಅಂದರೆ ಎ ಮತ್ತು ಬಿ ಅನ್ನು ಕೇಳಿದಾರೆ. ಹಾಗಾದ್ರೆ ಅಲ್ಲಿ ಎ ಅಲ್ಲಿ ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಿ ಅಂತ ಕೇಳಿದಾರೆ. ಪತನ ಕಿರಣ, ವಕ್ರೀಮ ಕಿರಣ ಮತ್ತು ಎರಡೂ ಮಾಧ್ಯಮಗಳ ಸಂಪರ್ಕ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಈ ಎಲ್ಲವೂ ಒಂದೇ ಸಮತಲದಲ್ಲಿರ್ತವೆ. ಇದು ವಕ್ರೀಭವನದ ಮೊದಲನೇ ನಿಯಮ. ಇನ್ನು ಎರಡನೇ ನಿಯಮ ಏನಪ್ಪಾ ಅಂದರೆ ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋಣದ ಸೈನು ಮತ್ತು ವಕ್ರೀಮ ಕೋಣದ ಸೈನು ಅನುಪಾತ ಸ್ಥಿರವಾಗಿರ್ತದೆ, ಹೌದಾ? ಆಮೇಲೆ ಏನಪ್ಪ ಅಂದ್ರೆ ಇದ್ರಲ್ಲಿ ಬಿ ಕ್ವಶನ್ ಏನು ಕೇಳಿದಾರಪ್ಪ ಅಂದರೆ ಇದನ್ನು ನಾವು ಏನು ಮಾಡ್ಬೋದಪ್ಪ ಅಂದರೆ sine I divide by sine R is equal to ಸ್ಥಿರ ಅಂತ ಬರಿಬಹುದು. ಯಾವುದು? ಎರಡನೇ ನಿಯಮ, ಸ್ನೆಲ್ ನಿಯಮ, ಹೌದಾ? ನೋಡ್ರಿ, ಇನ್ನು ಮಸೂರದ ಸಾಮರ್ಥ್ಯ ಕ್ವಶನ್ ಅಂದ್ರೆ ಮಸೂರದ ಸಾಮರ್ಥ್ಯವನ್ನು ಬೆಳಿ ಬರೀರಿ ಅಂತ ಹೇಳಿದಾರೆ. ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಟ್ಟವನ್ನು ಮಸೂರದ ಸಾಮರ್ಥ್ಯ, ಹೌದಾ? ಅಥವಾ ಏನು ಸಂಗಮ ದೂರದ ವಿಲೋಮಾನುಪಾತವೇ ಮಸೂರದ ಸಾಮರ್ಥ್ಯ ಅಂತ ಹೇಳ್ಬೋದು. ಇನ್ನು ಹತ್ತನೇ ಪ್ರಶ್ನೆ ಎ ಏನು ಕೇಳಿದಾರೆ ಅಂತ ನೋಡೋಣ. ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಹಾಗೂ ಸಲಾಕೆ ಎ ಬಿಯ ಚಲನೆಯ ದಿಕ್ಕುಗಳನ್ನು ಗಮನಿಸಿ. ಕಾಂತದ ತುದಿ ಎಕ್ಸ್ ಪ್ರತಿನಿಧಿಸುವ ಕಾಂತದ ಧ್ರುವವನ್ನು ಹೆಸರಿಸಿ. ಕಾಂತದ ಧ್ರುವದ ದಿಕ್ಕನ್ನು ನಿರ್ಧರಿಸಲು ಸಹಾಯಕವಾದ ನಿಯಮವನ್ನು ನಿರೂಪಿಸಿ ಅಂತ ಈ ರೀತಿ ಚಿತ್ರಕ್ಕೆ ಕೊಟ್ಟು ಏನಪ್ಪ ಅಂದರೆ ಕ್ವಶನ್ ಕೇಳಿದ್ದಾರೆ. ಹಾಗಾದರೆ ಈ ಪ್ರಯೋಗವನ್ನು ಆಲ್ರೆಡಿ ನಾನು ಬಹಳ ಸಲ ಕ್ವಶನ್ ಪೇಪರ್ಗಳನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕಾದ್ರೆ ಹೇಳಿದ್ದೀನಿ. ಎ ಎಕ್ಸ್ ಎಂದು ಸೂಚಿಸಿರುವ ಕಾಂತದ ಧ್ರುವ ಉತ್ತರ ಧ್ರುವ. ಫ್ಲೆಮಿಂಗನ ಎಡಗೈ ನಿಯಮ. ಈ ನಿಯಮದ ಪ್ರಕಾರ ನಮ್ಮ ಎಡಗೈ ಹೆಬ್ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳುಗಳು ಪರಸ್ಪರ ಲಂಬವಾಗಿರುವಂತೆ ಹಿಡಿದಾಗ ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಮತ್ತು ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆ ಅಥವಾ ಬಲದ ದಿಕ್ಕನ್ನು ಸೂಚಿಸ್ತದೆ. ಇನ್ನು ಬಿ ಕ್ವಶನ್ನು, ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು ಅಂತ ಕೇಳಿದ್ದಾರೆ. ಹಾಗಾದರೆ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲಿಕ್ಕೆ ಮುಖ್ಯ ಕಾರಣಗಳೇನಪ್ಪ ಅಂದರೆ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದಾಗ, ವಿದ್ಯುತ್ ಉಪಕರಣಗಳಲ್ಲಿ ದೋಷ ಉಂಟಾದಾಗ, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಿದಾಗ, ಈ ಕೇಸ್ಗಳಲ್ಲಿ ಓವರ್ಲೋಡ್ ಅಥವಾ ಶಾರ್ಟ್ ಸರ್ಕ್ಯೂಟ್ ಉಂಟಾಗುವಂಥ ಸಾಧ್ಯತೆ ಇರ್ತದೆ. ಇನ್ನು ಪ್ರಶ್ನೆ ಹನ್ನೊಂದು, ಪ್ರಶ್ನೆ ಹನ್ನೊಂದು ಎ, ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಸೂಕ್ತ, ಸಮರ್ಥಿಸಿ ಅಂತ ಹನ್ನೊಂದನೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಹಾಗಾದರೆ ಹನ್ನೊಂದನೇ ಪ್ರಶ್ನೆ, ಸಮಾಂತರ ಮಂಡಲವು ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ. ನಿರ್ದಿಷ್ಟ ಪ್ರತಿ ನಿರ್ದಿಷ್ಟವಾಗಿ ಪ್ರತಿಯೊಂದು ವಿದ್ಯುತ್ ವಿಭಿನ್ನ ಉಪಕರಣವು ವಿಭಿನ್ನ ರೋಧವನ್ನು ಹೊಂದಿರುವಾಗ ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸಲು ವಿಭಿನ್ನ ವಿದ್ಯುತ್ ಪ್ರವಾಹದ ಅಗತ್ಯವಿರುವ ಸಂದರ್ಭಗಳಲ್ಲಿ ಇದು ಸಹಾಯಕವಾಗುತ್ತದೆ. ಹೌದಾ? ಆಮೇಲೆ ಸಮಾಂತರ ಮಂಡಲ ಯಾವುದಾದ್ರೂ ಒಂದು ಉಪಕರಣ ಏನಪ್ಪ ಅಂದರೆ ಹಾಳಾದರೆ ಉಳಿದ ಎಲ್ಲ ಉಪಕರಣಗಳು ತಮ್ಮದೇ ಆದ ದಕ್ಷತೆಯೊಂದಿಗೆ ಕಾರ್ಯನಿರ್ವಹಿಸ್ತವೆ. ಹೌದಾ? ಇನ್ನು ಅದರಲ್ಲಿ ಬಿ ಕ್ವಶನ್ ಕೇಳಿದ್ದಾರೆ, ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಮತ್ತು ವಿದ್ಯುತ್ ಟೋಸ್ಟರ್ಗಳ ತಂತಿಗಳ ಸುರುಳಿಗಳಲ್ಲಿ ಮಿಶ್ರಲೋಹವನ್ನೇ ಬಳಸುತ್ತಾರೆ, ಸಮರ್ಥಿಸಿ ಅಂತ ಕೇಳಿದ್ದಾರೆ. ಹೌದಾ? ಮಿಶ್ರಲೋಹದ ರೋಧಶೀಲತೆಯು ಅದರ ಘಟಕ ಲೋಹಗಳಿಗಿಂತಲೂ ಸಾಮಾನ್ಯವಾಗಿ ಹೆಚ್ಚಿನದಾಗಿರುತ್ತದೆ ಮತ್ತು ಮಿಶ್ರಲೋಹಗಳು ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ದಹಿಸುವುದಿಲ್ಲ. ಮಿಶ್ರಲೋಹಗಳು ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ಏನಾಗೋದಿಲ್ಲ, ದಹಿಸುವುದಿಲ್ಲ. ಇನ್ನು ಕ್ವಶನ್ ಮೇನ್ ನಂಬರ್ ಐದು, ಕೆಳಗಿನ ಪ್ರಶ್ನೆಗಳಿಗೆ ಏನಪ್ಪ ಅಂದ್ರೆ ನಾಲ್ಕೈದು ವಾಕ್ಯಗಳಲ್ಲಿ ಅಂದ್ರೆ ಏನು ನಾಲ್ಕಂಕದ ಪ್ರಶ್ನೆಗಳನ್ನು ಕೇಳಿದ್ದಾರೆ, ನಾಲ್ಕಂಕದ ಎರಡು ಪ್ರಶ್ನೆಗಳನ್ನು. ಹಾಗಾದ್ರೆ ನೋಡ್ರಿ, ಹನ್ನೆರಡನೇ ಪ್ರಶ್ನೆ ಎ ಅಲ್ಲಿ ಸಮೀಪ ದೃಷ್ಟಿ ದೋಷ ಮಯೋಫಿಯಾ ಎಂದರೇನು, ಈ ದೋಷಕ್ಕೆ ಕಾರಣಗಳೇನು ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, ಆಪ್ಷನ್ ಹನ್ನೆರಡನೇದು ಎ ಕ್ವಶನ್ಗೆ ಆನ್ಸರು, ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಲ್ಲ ಆದರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಾಗದ ದೃಷ್ಟಿದೋಷವನ್ನು ಮಯೋಫಿಯಾ ಅಥವಾ ಸಮೀಪ ದೃಷ್ಟಿದೋಷ ಎನ್ನುವರು. ಕಾರಣ ಕಣ್ಣಿನ ಮಸೂರದ ವಿಪರೀತ ವಕ್ರತೆ ಅಥವಾ ಕಣ್ಣುಗುಡ್ಡೆಯು ಸಹಜ ಸ್ಥಿತಿಗಿಂತ ಉದ್ದವಾಗಿರುವುದು. ಇದರಿಂದ ಏನಪ್ಪ ಅಂದರೆ ವಸ್ತುವಿನಿಂದ ಹೊರಟಂಥ ಬೆಳಕಿನ ಕಿರಣ ಏನಪ್ಪ ಅಂದರೆ ಹಳದಿ ಪ್ರದೇಶದ ಮೇಲೆ ಕೇಂದ್ರೀಕರಿಸುವ ಬದಲಾಗಿ ಹಳದಿ ಪ್ರದೇಶದ ಮುಂಭಾಗದಲ್ಲಿ ಕೇಂದ್ರೀಕರಿಸ್ತದೆ. ಇದರಿಂದ ಸಹಜ ದೃಷ್ಟಿ ಸಾಧ್ಯ ಆಗೋದಿಲ್ಲ. ಹೌದಾ? ಇನ್ನು ಇದೇ ಪ್ರಶ್ನೆಗೆ ಹನ್ನೆರಡು ಬಿ ಪ್ರಶ್ನೆಯಲ್ಲಿ ಕಾಮನ ಬಿಲ್ಲು ಹೇಗೆ ಉಂಟಾಗ್ತದೆ ಅಂತ ಕೇಳಿದ್ದಾರೆ. ಇದೇನಪ್ಪ ಅಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆ ಮೂರಲ್ಲೂ ರಿಪೀಟ್ ಆಯಿತು, ಆಮೇಲೆ ಪ್ರಿಪ್ರೇಟರಿಯಲ್ಲೂ ರಿಪೀಟ್ ಆಯಿತು. ಅಂದರೆ ಮ್ಯಾಕ್ಸಿಮಮ್ ಇದನ್ನು ತಯಾರಿ ಮಾಡಿಕೊಡ್ರಿ, ಇದು ಆ್ಯನ್ಯುವಲ್ಲೂ ರಿಪೀಟ್ ಆಗುವಂಥ ಸಾಧ್ಯತೆ ಐತಿ. ಯಾಕಂದರೆ ಈ ಸಲ ಬಹಳಷ್ಟು ಸಲ ಈ ಸಲ ಏನಪ್ಪ ಅಂದರೆ ಟೀಚರ್ಸ್ ಏನು ಮಾಡಿದ್ರಂದರೆ ಸೈನ್ಸ್ ಕ್ವಶನ್ ಪೇಪರ್ ಭಾಳ ಟಫ್ ಮಾಡ್ತೀರಾ, ನಮ್ಮ ಸ್ಕೋರ್ ಆಗೋದಿಲ್ಲ, ಔಟ್ ಆಫ್ ಔಟ್ ಕಡಿಮೆ ಆಗುತ್ತೆ ಅನ್ನುವಂತಹ ಲೆಟರ್ಸನ್ನು ಉಳಿದ ಸಬ್ಜೆಕ್ಟ್ಸ್ಗೆ ಹೋಲಿಸಿದ್ರೆ ಫಲಿತಾಂಶದ ಮೇಲೆ ಆಗುವಂಥ ಪರಿಣಾಮ ಇಂಥದ್ರ ಬಗ್ಗೆ ಒಂದು ಸ್ವಲ್ಪ ಕ್ವಶನ್ ಪೇಪರ್ ಫ್ರೇಮ್ ಮಾಡೋರ ಗಮನ ಕೇಂದ್ರೀಕರಿಸುವಂಥ ಪ್ರಯತ್ನ ಮಾಡಿದರು. ಅದಕ್ಕೆ ಒಂದು ಸ್ವಲ್ಪ ರಿಪೀಟ್ ಆಗಿ ಕ್ವಶನ್ಸ್ ಬರುವಂಥ ಸಾಧ್ಯತೆ ಹೆಚ್ಚಿರೋದ್ರಿಂದ ಈ ಕ್ವಶನ್ ಬಿಡಬೇಡ್ರಿ. ಇದು ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ಸೌರಕಿರಣಗಳ ವರ್ಣ ವಿಭಜನೆಯಾಗಿದೆ. ವಾತಾವರಣದಲ್ಲಿರುವ ನೀರಿನ ಹನಿಗಳು ಕಿರುಪಟ್ಟಕಗಳಂತೆ ವರ್ತಿಸುತ್ತವೆ. ಅವು ಸೂರ್ಯನ ಪತನ ಕಿರಣಗಳನ್ನು ಪ್ರತಿಫಲಿಸುತ್ತವೆ. ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಹೊಂದುತ್ತವೆ. ಬೆಳಕಿನ ವರ್ಣ ವಿಭಜನೆ ಮತ್ತು ಆಂತರಿಕ ಪ್ರತಿಫಲನದಿಂದ ವಿವಿಧ ಬಣ್ಣಗಳು ವೀಕ್ಷಕರ ಕಣ್ಣನ್ನು ತಲುಪ್ತವೆ. ಇನ್ನು ಪ್ರಶ್ನೆ ಹದಿಮೂರು ಏನಪ್ಪ ಅಂದರೆ ಲೆಕ್ಕವನ್ನು ಕೇಳಿದಾರೆ, ಏನಿದೆ ಅಂತ ನೋಡೋಣ. ಎರಡು ನೂರ ಇಪ್ಪತ್ತು ವೋಲ್ಟ್ ಜನರೇಟರ್ಗೆ ಸಂಪರ್ಕಿಸಿರುವಂಥ ಒಂದು ವಾಷಿಂಗ್ ಮಷೀನು ಹತ್ತು ಆಂಪಿಯರ್ ವಿದ್ಯುತ್ತನ್ನು ಸೆಳೆಯುತ್ತದೆ. ಹಾಗಾದರೆ ಆ ವಾಷಿಂಗ್ ಮಷೀನ್ನ ಸಾಮರ್ಥ್ಯವೇನು? P is equal to V I ಸೂತ್ರದ ಮೂಲಕ ಇದನ್ನು ಕಂಡುಹಿಡಿಯಬಹುದು. ಆಮೇಲೆ ಅಷ್ಟೇ ಕೇಳಿಲ್ಲ, ಇದನ್ನು ದಿನಕ್ಕೆ ಆರು ಗಂಟೆಗಳ ಕಾಲ ಬಳಸಿದ್ರೆ, ಹೌದಾ, ಮೂವತ್ತು ದಿನಗಳಿಗೆ ಒಂದು ಕಿಲೋವ್ಯಾಟ್ ಅವರ್ಗೆ ಅಂದರೆ ಒಂದು ಯೂನಿಟ್ಗೆ ಐದು ರೂಪಾಯಿ ಅಂತ ಉಪಯೋಗಿಸಿದ ಶಕ್ತಿಯ ಏನು ವೆಚ್ಚವನ್ನು ಲೆಕ್ಕಾಚಾರ ಮಾಡಿ. ಸಿಮಿಲರ್ ಏನಪ್ಪ ಅಂದರೆ ವ್ಯಾಲ್ಯೂಸ್ ಅಷ್ಟೇ ಚೇಂಜ್. ಇಂಥ ಲೆಕ್ಕಗಳು ಹಿಂದಿನ ಏನಪ್ಪ ಅಂದರೆ ಆ್ಯನ್ಯುವಲ್ ಕ್ವಶನ್ ಪೇಪರ್ಸಲ್ಲಿ ಬಹಳ ಸಲ ಬಂದಿದ್ದಾವೆ. ಹಂಗಾರೆ ವಿ ಎಷ್ಟು ಕೊಟ್ಟಿದ್ದಾರೆ? ಎರಡು ನೂರ ಇಪ್ಪತ್ತು ವೋಲ್ಟ್ ಕೊಟ್ಟಿದ್ದಾರೆ. ವಿ ಎಷ್ಟು ಕೊಟ್ಟಿದ್ದಾರೆ? ಎರಡು ನೂರ ಇಪ್ಪತ್ತು ವೋಲ್ಟ್ ಕೊಟ್ಟಿದ್ದಾರೆ. ಐ ಎಷ್ಟು ಕೊಟ್ಟಿದ್ದಾರೆ? ಹತ್ತು ಆಂಪಿಯರ್ ಕೊಟ್ಟಿದ್ದಾರೆ. ಸ ವಿದ್ಯುತ್ ಸಾಮರ್ಥ್ಯವನ್ನು ಕಂಡುಹಿಡಬೇಕಾಗಿದೆ. P is equal to question mark. ಹಂಗಾರೆ ವಿದ್ಯುತ್ ಸಾಮರ್ಥ್ಯದ ಸೂತ್ರ ಏನು? P is equal to V I. ಹಾಗಾದರೆ ವಿ ಐ ಎರಡು ನೂರ ಇಪ್ಪತ್ತು ವೋಲ್ಟ್ ಹತ್ತು ಆಂಪಿಯರ್ನ ಗುಣಿಸ್ತೀವಿ. ಹಾಗಾದರೆ ಎರಡು ಸಾವಿರದ ಎರಡು ನೂರು ವ್ಯಾಟ್ ಬಂತು. ಎರಡು ಸಾವಿರದ ಎರಡು ನೂರು ವ್ಯಾಟ್ ಅಂದರೆ ಎರಡು ಪಾಯಿಂಟ್ ಎರಡು ಕಿಲೋ ವ್ಯಾಟ್. ಒಂದು ಕಿಲೋ ವ್ಯಾಟ್ ಈಕ್ವಲ್ ಟು ಒಂದು ಸಾವಿರ ವ್ಯಾಟ್. ಇದು ದಿನಕ್ಕೆ ಆರು ಗಂಟೆಯಂತೆ ಮೂವತ್ತು ದಿನಗಳ ಕಾಲ. ಹಾಗಾದರೆ ಎರಡು ಪಾಯಿಂಟ್ ಎರಡು ಇಂಟು ಆರು ಇಂಟು ಮೂವತ್ತು ಮಾಡಿದಾಗ ಮುನ್ನೂರ ತೊಂಬತ್ತಾರು ಕಿಲೋ ವ್ಯಾಟ್ ಪರ್ ಗಂಟೆ, ಅಂದರೆ ಮುನ್ನೂರ ತೊಂಬತ್ತಾರು ಯೂನಿಟ್ಸ್ಗಳಷ್ಟು ವಿದ್ಯುತ್ತನ್ನು ಬಳಸ್ತಾ ಇದ್ದೀವಿ ಅಂತ ಅರ್ಥ. ಹಂಗಾರೆ ಒಂದು ಕಿಲೋ ವ್ಯಾಟ್ಗೆ ಐದು ರೂಪಾಯಿ ಆದರೆ ಮುನ್ನೂರ ತೊಂಬತ್ತಾರು ಕಿಲೋ ವ್ಯಾಟ್ಗೆ ಮುನ್ನೂರ ತೊಂಬತ್ತಾರು ಇಂಟು ಐದು ಒಂದು ಸಾವಿರದ ಒಂಬತ್ತು ನೂರ ಎಂಬತ್ತು ರೂಪಾಯಿಗಳು. ಇಷ್ಟು ಬಿಲ್ಲನ್ನು ನಾವೇನು ಮಾಡಬೇಕಾಗ್ತದೆ ಅಂದರೆ ಕಟ್ಟಬೇಕಾಗ್ತದೆ. ಇದು ಏನಪ್ಪ ಅಂದರೆ ಪ್ರಶ್ನೆ. ಇನ್ನು ಇದೇ ಪ್ರಶ್ನೆಗೆ ಅಥವಾ ಅಂತ ಇನ್ನೊಂದು ಲೆಕ್ಕವನ್ನು ಕೇಳಿದ್ದಾರೆ. ಮೇಲಿನ ಲೆಕ್ಕ ಬಂದರೆ ಮೇಲಿನ ಲೆಕ್ಕ ಬಿಡಿಸ್ಬೋದು, ಅಥವಾ ಕೆಳಗಿನ ಇನ್ನೊಂದು ಲೆಕ್ಕ ಇದೆ ಅದನ್ನಾದರೂ ಬಿಡಿಸ್ಬೋದು. ವಿದ್ಯುತ್ ಬಲ್ಬ್ನ ತಂತುವಿನ ರೋಧವು ಎಂಟು ಸಾವಿರದ ಎಂಟು ಎಂಟು ಸಾರಿ ಎಂಟುನೂರ ಎಂಬತ್ತು ಓಮ್ ಮತ್ತು ವಿದ್ಯುತ್ ಹೀಟರ್ನ ಸುರುಳಿಯ ರೋಧವು ಹನ್ನೊಂದು ಸಾವಿರ ಓಮ್ ಆಗಿದೆ. ಇವೆರಡನ್ನು ಎರಡು ನೂರ ಇಪ್ಪತ್ತು ವೋಲ್ಟ್ ವಿಭವಾಂತರದ ವಿದ್ಯುತ್ ಮಂಡಲಕ್ಕೆ ಸಂಪರ್ಕಿಸಲಾಗಿದೆ. ಹಾಗಾದರೆ ಪ್ರತಿ ಉಪಕರಣವು ಸೆಳೆಯುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ. ಯಾವ ಉಪಕರಣವು ಹೆಚ್ಚು ವಿದ್ಯುತ್ ಪ್ರವಾಹವನ್ನು ಸೆಳೆಯುತ್ತದೆ? ಹೌದಾ, ಮೇಲಿನ ಲೆಕ್ಕ ಬಿಡಿಸಿದ್ರೆ ಈಸಿ ಆಗುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ, ಯಾಕಂದರೆ ಇಂಥ ಲೆಕ್ಕಗಳನ್ನ ಬಿಡಿಸಿರ್ತೀರ. ಆದರೆ ಈ ಎರಡನೇ ಲೆಕ್ಕ ಇದೆಯಲ್ಲ, ಅದು ಸ್ವಲ್ಪ ಬಿಡಿಸಿರುವಂಥ ಸಾಧ್ಯತೆ ಕಡಿಮೆ. ನಡೆದ ಕೆಲಸ ಡಬ್ಲ್ಯೂ, ವಿಭವಾಂತರ W is equal to V into Q, V into Q, ಹೌದಾ, ವಿಭವಾಂತರ ಇಂಟು ಆವೇಶ. ಹಂಗಾರೆ W is equal to five into twenty five. ಆವೇಶ ಏನಪ್ಪ ಅಂದರೆ ಇಪ್ಪತ್ತೈದು ಕುಲಾಮ್ ಕೊಟ್ಟಿದ್ದಾರೆ. ಆಮೇಲೆ ವೋಲ್ಟ್ ಎಷ್ಟು ಕೊಟ್ಟಿದ್ದಾರೆ ಅಂದರೆ ಫೈವ್ ವೋಲ್ಟ್ ಕೊಟ್ಟಿದ್ದಾರೆ. ಹಂಗಾರೆ ನಡೆದ ಕೆಲಸ ಒಂದೂರ ಇಪ್ಪತ್ತೈದು ಜೌಲ್. ಸೂತ್ರ ಗೊತ್ತಾದರೆ ಬಿಡಿಸ್ಬೋದು, ಆದರೆ ನೀವು ಹೆಚ್ಚು ಇಂಥ ಲೆಕ್ಕಗಳನ್ನು ನೋಡಿಲ್ಲ. ಒಂದಷ್ಟು ಲೆಕ್ಕಗಳನ್ನು ವಿದ್ಯುತ್ ಶಕ್ತಿ ಪಾಠ ವಿವರವಾಗಿ ಹೇಳಬೇಕಾದ್ರೆ ನಾನು ತಿಳಿಸ್ಕೊಡುವಂಥ ಮಾ ಪ್ರಯತ್ನ ಮಾಡಿದ್ದೀನಿ. ಇಂಥವು ಯಾವ ರೀತಿಯಾಗಿ ಫಾರ್ಮುಲಾ ಅಲ್ಟ್ರಾ ಆಗ್ತಾವ, ಹೌದಾ, E is equal to P into T ಹೆಂಗೆ ಆಗ್ತದೆ, ಆಮೇಲೆ ಇದ್ರ ವ್ಯಾಲ್ಯೂಸ್ ಯಾವಾಗ ಚೇಂಜ್ ಆಗ್ತವೆ. ಇಲ್ಲಿ ಡಬ್ಲ್ಯೂ ಇಂಟು ಕ್ಯೂ ಬಂದಿದೆ ಅಂದರೆ ಕೆಲಸ, ನಡೆದ ಕೆಲಸ ಏನಪ್ಪ ಅಂದರೆ ವಿಭವಾಂತರ ಮತ್ತು ಆವೇಶಗಳ ಗುಣಲಬ್ಧ ಆಗಿರ್ತದೆ ಅನ್ನೋದ್ರ ಆಧಾರದ ಮೇಲೆ ಬಂದಿದೆ.
ಇನ್ನು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರಗಳನ್ನು ಏನಪ್ಪ ಅಂದರೆ ಸ್ವಲ್ಪದರಲ್ಲೇ ಡಿಸ್ಕಸ್ ಮಾಡೋಣ, ಯಾಕಂದರೆ ಕ್ಲಿಪ್ ತುಂಬ ದೊಡ್ಡದಾಗತ್ತೆ, ಅಪ್ಲೋಡ್ ಮಾಡುವಂಥದ್ದು ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ವಿದಿನ್ ಅ ಶಾರ್ಟ್ ಇಲ್ಲಿವರೆಗೂ ನಾವು ಏನು ಮಾಡಿದ್ವಿ ಅಂದರೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಇನ್ನು ರಸಾಯನಶಾಸ್ತ್ರದ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ thank you, thank you so much.